ಶಿರಾ ತಾಲೂಕಿನ ಅಗ್ರಹಾರ ಗ್ರಾಮದಲ್ಲಿ ಕೃಷ್ಣದೇವರಾಯ ಬಲಿಜ ಸೇವಾ ಟ್ರಸ್ಟ್ ವತಿಯಿಂದ ವಿಜಯನಗರ ಸಾಮ್ರಾಜ್ಯದ ಅಪ್ರತಿಮ ಅರಸ ಶ್ರೀ ಕೃಷ್ಣದೇವರಾಯರ ಜಯಂತ್ಯೋತ್ಸವವನ್ನು ಅತ್ಯಂತ ಸಡಗರ ಹಾಗೂ ಸಾಂಸ್ಕೃತಿಕ ವೈಭವದೊಂದಿಗೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮುಖಂಡರಾದ ರಾಜಣ್ಣ, ರಾಮಣ್ಣ, ಡಾಕ್ಟರ್ ನರೇಂದ್ರ, ವಿನೋದ್ ಕುಮಾರ್, ದುರ್ಗಾ IT ಕಾಲೇಜಿನ ನಾಗೇಂದ್ರ ಕುಮಾರ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಚಿಕ್ಕಣ್ಣ, ಹನುಮಂತ ನಾಯ್ಕ್, ರಂಗನಾಥ್, ವೇಣುಗೋಪಾಲ್, ನಾಗರಾಜ್, ನಾಗರತ್ನಮ್ಮ, ಪುರುಷೋತ್ತಮ್, ಸಮಾಜದ ಮುಖಂಡರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವಿಧಾನ ಪರಿಷತ್ ಶಾಸಕ ಹಾಗೂ ಬಿಜೆಪಿ ಮಧುಗಿರಿ ಸಂಘಟನಾ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದ ಚಿದಾನಂದ ಎಂಗೌಡ ಮಾತನಾಡಿ, ಸಮಾಜದಲ್ಲಿ ಒಗ್ಗಟ್ಟು ಬಹಳ ಮುಖ್ಯ. ಕೃಷ್ಣದೇವರಾಯರಂತಹ ಮಹಾನ್ ಅರಸರ ತತ್ವಗಳು ನಮಗೆ ಆದರ್ಶವಾಗಬೇಕು. ಈ ಭಾಗದ ಜನರ ಮತ್ತು ಸಮುದಾಯದ ಅಭಿವೃದ್ಧಿಗೆ ನಾವು ಸದಾ ಬದ್ಧ ಎಂದು ಭರವಸೆ ನೀಡಿದರು.
ಶ್ರೀಕೃಷ್ಣ ದೇವರು ಅಂತ ಖಂಡಿತ ಗೊತ್ತಿರಲಿಲ್ಲ ನನಗೆ. ಯಾಕೆಂತ ಹೇಳಿದ್ರೆ ನೀವು ಧನ್ಯರು, ಶ್ರೀಕೃಷ್ಣ ದೇವರಾಯರ ವಂಶಸ್ಥರು ಅಂತ ಹೇಳಿದ್ರೆ ನಿಜಕ್ಕೂ ನೀವು ಧನ್ಯರು. ಯಾಕೆ ಅಂತ ಹೇಳಿದ್ರೆ ನಾನು ಎಲ್ಲೋ ಒಂದು ಕಡೆ ಬಹಳಷ್ಟು ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನ ನಾವು ಯಾವಾಗಲೂ ಜ್ಞಾಪಿಸ್ಕೋತೀವಿ. ವಿಜಯನಗರ ಸಾಮ್ರಾಜ್ಯದಲ್ಲಿ ಕೃಷ್ಣದೇವರಾಯರ ಆಡಳಿತ ಅಂತ ಹೇಳಿ ಕೃಷ್ಣದೇವರಾಯರು ಒಬ್ಬ ಚಕ್ರವರ್ತಿಯಾಗಿ ಅವರು ಕೇವಲ ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಆಳ್ವಿಕೆಯಲ್ಲಿ ಅವರು ಕನ್ನಡ ಸಾಮ್ರಾಜ್ಯ ಚಕ್ರವರ್ತಿಯಾಗಿ ಕನ್ನಡ ನಾಡನ್ನ ವಿಸ್ತರಣೆ ಮಾಡಿ ಎಷ್ಟು ದೊಡ್ಡ ಮಟ್ಟಕ್ಕೆ ಅಂದ್ರೆ ಈ ಪಕ್ಕದ ಆಂಧ್ರ, ತಿರುಪತಿ, ಪೆನ್ನಗೊಂಡ, ಈ ಕಡೆ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಭಾರತ ದೇಶದಲ್ಲಿ ಒಂದು ಅರ್ಧ ಭಾಗ ದಕ್ಷಿಣ ಭಾರತ ಏನಿದೆ ಆ ಇಡೀ ಭಾರತ ದೇಶಕ್ಕೆ ಅರ್ಧ ಭಾರತಕ್ಕೆ ತಮ್ಮ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡಿದಂತ ಒಬ್ಬ ದಕ್ಷ ಆಡಳಿತಗಾರ, ದಕ್ಷಿಣ ಪಥೇಶ್ವರ ಅಂತ ಬಿರುದಾಂಕಿತರು, ಅಂತ ಒಬ್ಬ ಶ್ರೇಷ್ಠ ಆಡಳಿತಗಾರ, ಒಬ್ಬ ಚಕ್ರವರ್ತಿ ನಿಜಕ್ಕೂ ಕೂಡ ಅದು ಜಾತ್ಯತೀತವಾಗಿ ನಮ್ಮೆಲ್ಲರಿಗೂ ಕೂಡ ಆದರಣೀಯರು. ಅವ್ರು ನಾವು ಸ್ಮರಣಾರ್ಥರು, ಅವ್ರ ಪೂಜೆ ನಾವು ಕೂಡ ಮಾಡಬೇಕು ಪ್ರತಿಯೊಬ್ಬರು ಕೂಡ.
ಶ್ರೀಕೃಷ್ಣದೇವರಾಯರು ಸಾವಿರದ ನಾನ್ನೂರ ಎಪ್ಪತ್ತೊಂದರಲ್ಲಿ ನಾಗಲಾಂಬಿಕೆ ಮತ್ತು ನರಸನಾಯಕರ ಸುಪುತ್ರರಾಗಿ ಜನಿಸಿದರು. ಅವರಿಗೆ ಮೂರು ಜನ ಮಕ್ಕಳಿದ್ರು. ಜೊತೆ ಅವ್ರಿಗೆ ಏನಪ್ಪಾ ಅಂದ್ರೆ ಸಾವಿರದ ಐನೂರ ಒಂಬತ್ತರಲ್ಲಿ ಈ ಒಂದು ಕರ್ನಾಟಕದ ಸಾಮ್ರಾಜ್ಯದ ಅಧಿಕಾರಕ್ಕೆ ಬಂದರು. ಕರ್ನಾಟಕವನ್ನು ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಅಧಿಕಾರಕ್ಕೆ ಬಂದರು. ಕೇವಲ ಇಪ್ಪತ್ತು ವರ್ಷಗಳ ಅವಧಿಯಲ್ಲಿ ವಿಶ್ವವಿಖ್ಯಾತವಾಗಿರ್ತಕ್ಕಂಥ ಸುವರ್ಣ ವಿಜಯನಗರವನ್ನು ಸ್ಥಾಪನೆ ಮಾಡಿದರು. ಬಹುಶಃ ದಕ್ಷಿಣ ಪ್ರಾಂತ್ಯದಲ್ಲಿ ಆ ಕಾಲದಲ್ಲಿ ಬಹಮನಿ ಸುಲ್ತಾನರು ಮತ್ತೆ ರಾಜಾಕರು, ಹೈದರಾಬಾದ್ ನವಾಬರುಗಳು, ಜಹಾಂಗೀರ್ಗಳು ಮತ್ತೆ ಇವರೆಲ್ಲರನ್ನೂ ಎದುರಾಕಿಕೊಂಡು ಅವರನ್ನೆಲ್ಲ ಸೋಲಿಸಿ, ಸಾಲದಕ್ಕೆ ಒರಿಸ್ಸಾ ಸಾಮ್ರಾಟರನ್ನೆಲ್ಲ ಸೋಲಿಸಿ ಅವರು ಜಗದ್ವಿಖ್ಯಾತರಾಗಿ ವಿಜಯನಗರ ಸಾಮ್ರಾಜ್ಯವನ್ನು ಸುವರ್ಣ ಸಾಮ್ರಾಜ್ಯವನ್ನಾಗಿ ಮಾಡಿದ್ರು. ಅವರ ಕಾಲದಲ್ಲಿ ನಾವುಗಳೆಲ್ಲ ನವೆಂಬರ್ ಒಂದನೇ ತಾರೀಕು ಮರೆಯದೆ ನೆನಪು ಮಾಡ್ಕೊಳ್ತೀವಿ. ಕರ್ನಾಟಕದ ಎಲ್ಲಾ ಜನ ನವೆಂಬರ್ ಒಂದನೇ ತಾರೀಕು ಏನಾಗುತ್ತೆ ಹೇಳ್ರಿ? ಕನ್ನಡ ರಾಜ್ಯೋತ್ಸವ. ಅವಾಗ ಶ್ರೀ ಕೃಷ್ಣದೇವರಾಯರ ನೆನಪು ಇಡೀ ಏಳು ಕೋಟಿ ಕನ್ನಡಿಗರಿಗೆ ಆಗುತ್ತೆ. ಆದ್ರೆ ಉಳಿದಂತ ಸಂದರ್ಭದಲ್ಲಿ ಒಂದು ಏರ್ಪೋರ್ಟ್ ಆಗಲಿ, ಒಂದು ರೈಲ್ವೆ ನಿಲ್ದಾಣವಾಗ್ಲಿ, ಬೆಂಗಳೂರಿನಲ್ಲಿ ಅದ್ಭುತವಾಗಿರ್ತಕ್ಕಂಥ ಒಂದು ವೃತ್ತಕ್ಕಾಗ್ಲಿ, ಒಂದು ಉದ್- ಉದ್ದನೆ ಆಗಿರ್ತಕ್ಕಂಥ ರಸ್ತೆಗಾಗ್ಲಿ, ಒಂದು ಡ್ಯಾಮ್ಗಾಗ್ಲಿ, ಒಂದು ವಿಶ್ವವಿದ್ಯಾಲಯಕ್ಕಾಗ್ಲಿ, ಮತ್ತಿನ್ಯಾದ್ರೂ ಒಂದು ಸಮುದಾಯ ದೊಡ್ಡದಾಗಿ ನಡೀತಿರ್ತಕ್ಕಂಥ ಒಂದು ಸಮುದಾಯ ಸಂಕೀರ್ಣಕ್ಕಾಗ್ಲಿ ಶ್ರೀಕೃಷ್ಣ ದೇವರಾಯರ ಹೆಸರು ನೆನಪು ಮಾಡಕ್ಕೆ ಯಾರ ಕೈಲೂ ಆಗಿಲ್ಲ ಇವತ್ತಿನವರೆಗೂ. ಕರ್ನಾಟಕದ ದುರಂತ ಇದು. ಯಾರು ಸುವರ್ಣ ಸಾಮ್ರಾಟ್ ಅಂತಂದು ಹೇಳ್ತೀರೋ, ಯಾರು ಶ್ರೀಕೃಷ್ಣ ದೇವರಾಯ ಇಡೀ ವಿಶ್ವಕ್ಕೆ ಬೆ- ಬೆರೆ ಮಾಡ್ತಕ್ಕಂಥ ಆಳ್ವಿಕೆಯನ್ನು ಕೊಟ್ಟರು, ಮುತ್ತು ರತ್ನಗಳನ್ನು ಅವರ ಅವಧಿಯಲ್ಲಿ ಸೇರುಗಳಲ್ಲಿ ಅಳತೆ ಮಾಡಿ ಸಂತೆ ಬೀದಿಯಲ್ಲಿ ಮಾರ್ತಿದ್ರು, ಅಂತವರ ವಂಶಜವಾಗಿರ್ತಕ್ಕಂಥ ಶ್ರೀಕೃಷ್ಣ ದೇವರ ನೆನಪಿಗೆ ಅಂತ ಬೃಹತ್ ಬೆಂಗಳೂರಿನಲ್ಲಿ ಒಂದು ರಸ್ತೆ ಇಡಕ್ಕಾಗ್ಲಿಲ್ವಾ ಅವರಿಗೆ? ಒಂದು ಏರ್ಪೋರ್ಟ್ಗೆ ಹೆಸರು ಇಡಕ್ಕಾಗ್ಲಿಲ್ವಾ? ಚಕ್ರವರ್ತಿ ಅಂತ ಹೇಳ್ತೀವಲ್ಲ ನಾವು, ದಕ್ಷಿಣ ಭಾರತವನ್ನೇ ಗಡಗಡಲಾಡಿಸಿರ್ತಕ್ಕಂಥ ಸುಲ್ತಾನರ ನವಾಬರನ್ನೆಲ್ಲ ಒದ್ದೋಡಿಸಿರ್ತಕ್ಕಂಥನು ಅಂತ ಚಕ್ರವರ್ತಿ ಏನ್ ಗೌರವ ಕೊಟ್ಟಿದೆ ಕರ್ನಾಟಕ? ಇಂಥ ಆಗ್ರಹಗಳು ಸುಮಾರು ಸೇನೆಯನ್ನ ಫ್ರೀಡಂ ಪಾರ್ಕ್ ನಲ್ಲಿ ಜನವರಿ ಒಂಬತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಗ್ರಹಣ ಮಾಡಿದ್ದೇನೆ. ಬಲಿಜವರಿಗೆ ತ್ರೀ ಇಂದ ಟೂ ಎ ಮಾಡಿಸ್ಕೊಡ್ಬೇಕು ಅಂತಂದೇಳಿ ಕೇಳಿದಂತ ಸಂದರ್ಭದಲ್ಲಿ ಈ ಅಂಶವನ್ನು ಎತ್ತಿದೀವಿ. ಪ್ರತಿ ವರ್ಷ ಜನವರಿ ಹದಿನೇಳನೇ ತಾರೀಕು ಮಾತ್ರನೇ ಶ್ರೀಕೃಷ್ಣದೇವರಾಯ ಜಯಂತಿ, ಅದು ಬಲಿಜಿಗರು ಮಾತ್ರನೇ ಮಾಡ್ಕೋಬೇಕಾ? ಕರ್ನಾಟಕದಲ್ಲಿ ಯಾರಿಗೂ ಸಂಬಂಧ ಇಲ್ವಾ ಇದು? ಈ ದಿನವನ್ನು ಕರ್ನಾಟಕ ಸರ್ಕಾರ ಇವತ್ತು ಕಣ್ಣು ತೆಗೆದು ಒಂದು ರಾಷ್ಟ್ರೀಯ ಹಬ್ಬವನ್ನ, ರಾಜ್ಯದ ಹಬ್ಬವನ್ನ ಯಾಕೆ ಘೋಷಣೆ ಮಾಡಬಾರ್ದು? ದಮ್ಮಿಲ್ವಾ? ತಾಕತ್ತಿಲ್ವಾ? ನಿಧಿ ಇಲ್ವಾ? ಅಥವಾ ಉತ್ತೇಜನ ಕೊಡ್ತಕ್ಕಂಥ ಜನ ಇಲ್ವಾ? ಹಸು ಏನ ಇಲ್ದಿದ್ರೆ ಈರ್ಷ್ಯನ ಬಲಿಜಿಗರನ್ನ ಕಂಡ್ರೆ? ಬಲಿಜಿಗರಿಗೆ ಏನ್ ಕೊಟ್ಟಿದ್ರಿ ನೀವು?